ಸಂಭ್ರಮದ ತಿಪ್ಪೇರುದ್ರಸ್ವಾಮಿ ಸಣ್ಣ ಕಾರ್ತಿಕೋತ್ಸವ ನಾಯಕನಹಟ್ಟಿಯಲ್ಲಿ ನವೆಂಬರ್ 29 ಶುಕ್ರವಾರದಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಸಣ್ಣ ಕಾರ್ತಿಕೋತ್ಸವ ಸಂಭ್ರಮದಿಂದ ನೆರವೇರಿತು. ಸುಮಾರು 30 ಎತ್ತರದ ಕಮಾನಿನ ಆಕಾರದ ರಥ ಕಾರ್ತಿಕೋತ್ಸವದ ಪ್ರಮುಖ ಆಕರ್ಷಣೆಯಾಗಿತ್ತು. ನಾನಾ ಬಣ್ಣದ ಬಟ್ಟೆ ಹಾಗೂ ಬಾವುಟಗಳಿಂದ ರಥ ಅಲಂಕರಿಸಲಾಯಿತು. ಚಿನ್ನದ ಕಿರೀಟ ಅಳವಡಿಸಿದ್ದ ಉತ್ಸವ ಮೂರ್ತಿ ರಥೋತ್ಸವದ ಪ್ರಮುಖ ಆಕರ್ಷಣೆ ಆಯಿತು. ಉತ್ಸವ ಮೂರ್ತಿಯನ್ನು ದೇವಾಲಯದಿಂದ ತಂದು ರಥದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಚಿನ್ನದ ಆಭರಣಗಳು, ಮಲ್ಲಿಗೆ, ಕನಕಾಂಬರ, ಸೇವಂತಿ, ಚಿಂಟು ಸೇರಿದಂತೆ ನಾನಾ ಹೂಗಳಿಂದ ಉತ್ಸವ ಮೂರ್ತಿ ಅಲಂಕರಿಸಲಾಯಿತು. ಸುಮಾರು ಅರ್ಧ ಗಂಟೆಯ ಕಾಲ ದೇವರ ಅಲಂಕಾರ ಜರುಗಿತು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್. ಗಂಗಾಧರಪ್ಪ, ಪಟ್ಟಣ ಪಂಚಾಯಿತಿ ಸದಸ್ಯ ಎನ್. ಮಹಂತಣ್ಣ, ದೇವಸ್ಥಾನದ ಸಿಬ್ಬಂದಿ ಸತೀಶ್, ಹಟ್ಟಿಯ ಗ್ರಾಮಸ್ಥರು, ಯುವಕರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಬೆಸ್ಕಾಂ ಅಧಿಕಾರಿ ಬೋರಣ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಜಯ ನಮಃ ಪಾರ್ವತಿ ಶಂಕರ ನಮಃ ಪಾರ್ವತಿ ಶಂಭೋ ನಮಃ ಪಾರ್ವತಿ ಐನಾರಿಗೆ ಐನಾರಿಗೆ.
ದಾರಿ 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 ಬಿಡಿ, ಬರ್ತಾರೆ ಎಲ್ಲರಿಗೂ. ಮರಿ ದಾರಿ ಬಿಡು.